ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು ಶನಿವಾರ ಮತ್ತು ಭಾನುವಾರ, ಸೋಮವಾರ ನಮ್ಮ ಸೊಸೈಟಿಯ ನೂರನೇ ವರ್ಷದ ಸಂಭ್ರಮವನ್ನು ಆಚರಿಸಿಕೊಳ್ತಿದೆ. ಈ ಕಾರ್ಯಕ್ರಮಕ್ಕೆ ಆ, ನಮ್ಮ ಸೊಸೈಟಿಗೆ ಆ, ಈ ಕಾರ್ಯಕ್ರಮಕ್ಕೆ ಹಲವಾರು ಗಣ್ಯರುಗಳು ಆಗಮಿಸುತ್ತಿದ್ದಾರೆ. ಅವ್ರಿಗೆಲ್ಲರಿಗೂ ಸ್ವಾಗತ ಕೋರ್ತಿದ್ದೀನಿ. ನಮ್ಮ ಸಂಸ್ಥೆಗೆ ಶ್ರೀ ಕನಿಕಾ ಪರಮೇಶ್ವರಿ ದೇವಸ್ಥಾನದಲ್ಲಿ ಆಯೋಜನೆ ಮಾಡ್ಕೊಂಡಿದ್ದೀವಿ. ಮೊದಲನೇ ದಿನ ಅಂದರೆ ಈ ದಿನ ಶನಿವಾರ ಸಂಜೆ ಐದು ಮೂವತ್ತಕ್ಕೆ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ಎನ್ ಎಸ್ ಜಯಕುಮಾರ್, ಆ, ತುಮ್ ಅಧ್ಯಕ್ಷರು, ಮರ್ಚೆಂಟ್ ಮರ್ಚೆಂಟ್ಸ್ ಕ್ರೆಡಿಟ್ ಕೋಆಪರೇಟಿವ್ ತುಮಕೂರು, ಇವರು ಆಗಮಿಸ್ತಿದ್ದಾರೆ. ಮತ್ತು ನಮ್ಮ ತಿಪಟೂರಿನ ಜನಪ್ರಿಯರಾದ ಆ, ಲೋಕೇಶ್ವರ ಅವರು ಆಗಮಿಸುತ್ತಿದ್ದಾರೆ. ಹಾಗೆ ನಮ್ಮ ಆರ್ಯವೈಶ್ಯ ಮಂಡಳಿಯ ಬಿ ಎಸ್ ನಟರಾಜ್ ಅವರು ಬರ್ತಾ ಇದ್ದಾರೆ. ಅದ್ ಆ, ಅರಸೀಕೆರೆ ಅಧ್ಯಕ್ಷರ, ಆರ್ಯವೈಶ್ಯ ಮಂಡಳಿಯ ಅಧ್ಯಕ್ಷರ ಬಿ ಎಸ್ ಅರುಣ್ ಕುಮಾರ್ ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸುತ್ತಿದ್ದಾರೆ. ಡಿ ಎನ್ ನಾಗರಾಜ್ ಶೆಟ್ರು ಆ, ಈ ಕಾರ್ಯಕ್ರಮಕ್ಕೆ, ಆ, ನಮ್ಮ ಸೊಸೈಟಿ ಮಾಜಿ ಮಾಜಿ ಅಧ್ಯಕ್ಷರು, ಇವರು ಕೂಡ ಆಗಮಿಸುತ್ತಿದ್ದಾರೆ. ಹಾಗೆ ಇಪ್ಪತ್ತ ಐದು ಆರು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಭಾನುವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆರ್ ಪಿ ರವಿಶಂಕರ್ ಅವರು, ರಾಜ್ಯಾಧ್ಯಕ್ಷರು, ಆರ್ಯವೈಶ್ಯ ಮಹಾಸಭೆ, ಬೆಂಗಳೂರು ಮತ್ತು ಕೆ ಎನ್ ರಾಜಣ್ಣನವರು, ಸಹಕಾರಿ ಸಚಿವರು, ಕರ್ನಾಟಕ ಸರ್ಕಾರ, ಕೆ ಷಡಾಕ್ಷರಿ ಅವರು, ಶಾಸಕರು, ತಿಪಟೂರು ವಿಧಾನಸಭಾ ಕ್ಷೇತ್ರ, ವೆಂಕಟೇಶ್ವರಲು, ಉಪಕುಲಪತಿಗಳು, ತುಮಕೂರು ವಿಶ್ವವಿದ್ಯಾಲಯ, ತುಮಕೂರು, ಇವರುಗಳು ಸಹ ಆಗಮಿಸಿದ್ದಾರೆ. ಅದೇ ರೀತಿ ಆ, ಭಾನುವಾರ ಸಂಜೆ ಆರು ಗಂಟೆಗೆ ಹಿರೇಮಗಳೂರು ಕಣ್ಣನ್ ಆ, ಮತ್ತು ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ ಅವರಿಂದ ಜುಗಲ್ಬಂದಿ ಕಾರ್ಯಕ್ರಮ ಏರ್ಪಾಟ್ ಮಾಡಿದ್ದೀವಿ. ಒಂದನೇ ತಾರೀಕು ಸೋಮವಾರ ಆ, ನಮ್ಮ ಸೊಸೈಟಿಯ ಶತಮಾನೋತ್ಸವ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಆ, ಯ- ಶ್ರೀ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರವರು, ಮೈ ಮಹಾರಾಜರು, ಮೈಸೂರು ಸಂಸ್ಥಾನ, ಆ, ಸಂಸದರು, ಮ- ಆ, ಮೈಸೂರು ಮತ್ತು ಕೊಡಗು ಜಿಲ್ಲೆ, ಇವರು ನಮ್ಮ ಸೊಸೈಟಿಯ ಕಾರ್ಯಕ್ರಮಕ್ಕೆ ವಿಶೇಷ ಅತಿಥಿಗಳಾಗಿ ಆಗಮಿಸುತ್ತಿದ್ದಾರೆ. ಡಿ ಎಸ್ ಅರುಣ್ ಕುಮಾರ್ ಅವರು, ವಿಧಾನ ಪರಿಷತ್ ಸದಸ್ಯರು, ಶಿವಮೊಗ್ಗ, ಇವರು ಬರ್ತಾ ಇದ್ದಾರೆ. ಬಿ ಸಿ ನಾಗೇಶ್ ಅವರು, ಮಾಜಿ ಶಿಕ್ಷಣ ಸಚಿವರು, ಡಿ ಎಂ ಅರವಿಂದ್, ಆ, ಅಧ್ಯಕ್ಷರು, ಆರ್ಯವೈಶ್ಯ ಆ, ಶ್ರೀ ರಾಮ ಸಹಕಾರ ಸಂಘ, ಶಿವಮೊಗ್ಗ, ಎಚ್ ಎಂ ಸಂದೀಪ್ ರವರು, ಅಧ್ಯಕ್ಷರು, ಶ್ರೀ ಕನಿಕಾ ಪರಮೇಶ್ವರಿ ಕೋ ಆಪರೇಟಿವ್ ಬ್ಯಾಂಕ್, ಆ, ಮೈಸೂರು, ಇವರುಗಳೆಲ್ಲ ಈ ಕಾರ್ಯಕ್ರಮಕ್ಕೆ ಆಗಮಿಸುತ್ತಿದ್ದಾರೆ. ಹಾಗೂ ಈ ನಮ್ಮ ಸೊಸೈಟಿಯ ಕಾರ್ಯ ಎಲ್ಲ ಕಾರ್ಯಕ್ರಮಗಳು ವಿಜೃಂಭಣೆಯಿಂದ ಆಗಲಿ ಅಂತ ಬಿಟ್ಟು ತಮ್ಮೆಲ್ಲರ ಸಹಕಾರ ಕೋರ್ತಾ ಕೋರುತ್ತಿದ್ದೇನೆ. ದಯವಿಟ್ಟು ಎಲ್ಲ ಈ ಕಾರ್ಯಕ್ರಮಕ್ಕೆ ಸಹಕಾರ ನೀಡಬೇಕು ಅಂತ ಕೇಳ್ಕೊಳ್ತೀನಿ.
ತೋರ್ಸಿದ್ದೇನೆ ಅನ್ಸುತ್ತೆ. ನಿಲ್ತಾರೆ.